ಸರ್ಕಾರ ಜವಾಬ್ದಾರಿಯನ್ನ ತಗೊಂಡು ಮಾಡಬೇಕು. ಬಗರುಕುಂ ಆಯಾ ಶಾಸಕರ ನೇತೃತ್ವದ ಸಮಿತಿಗಳಿದಾವೆ. ಆ ಸಮಿತಿಗಳು ಕೂಡ್ಲೇನೆ ಸರಿಯಾಗಿ ಕೆಲಸ ಮಾಡಿದ್ರೆ ನೀವ್ ಯಾರು ಹೋಗಿ ಮನವಿ ಕೊಟ್ಕೊಂಡು ಇದು ಮಾಡುವಂತದಲ್ಲ. ನಾಚಿಕೆಡು, ಥೂ, ಆ ಗುಬ್ಬಿ ಶಾಸಕನಿಗೆ ನಾಚಿಕೆ ಆಗ್ಬೇಕು. ಯಾಕೆ ಅಂತ ಅಂದ್ರೆ ಆ ಗುಬ್ಬಿ ಶಾಸಕ ಸರಿಯಾಗಿ ಕೆಲಸ ಮಾಡಿದ್ರೆ ಇಂಥ ಒಂದು ಪರಿಸ್ಥಿತಿನ ನಿರ್ಮಾಣ ಆಗ್ತಿರ್ಲಿಲ್ಲ. ಅವರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಅನ್ನೋದಕ್ಕೆ ಇದು ಬಹಳ ಸ್ಪಷ್ಟವಾದಂತಹ ಸುದರ್ಶನ ನಿದರ್ಶನ ಇದು. ಆದ್ರಿಂದ ಈ ಗುಬ್ಬಿ ಶಾಸಕರ ವಿರುದ್ಧ ಘೋಷಣೆ ಕೂಗೋದು ಅಂತ ಅಂದ್ರೆ ನೀವು ಐಕ್ಯ ಹೋರಾಟವನ್ನ ಇನ್ನೊಂದಷ್ಟು ವ್ಯಾಪಕಗೊಳಿಸೋದು, ಜಿಲ್ಲೆಯಾದ್ಯಂತ ಅದನ್ನ ಬಹಳ ಬಲಿಷ್ಠವಾಗಿ ಕಟ್ಟುವಂತ ಜವಾಬ್ದಾರಿ ಇವತ್ತು ಇಲ್ಲಿ ಅಣಿನೆರೆದಿರ್ತಕ್ಕಂಥ ಎಲ್ಲ ರೈತ ಮತ್ತು ಕಾರ್ಮಿಕರ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಅಂತಹ ಒಂದು ಇದನ್ನ ನೀವೆಲ್ಲ ಪೂರೈಸಬೇಕು. ಮುಂದಿನ ದಿನಗಳಲ್ಲಿ ಆ ಕೆಲಸ ಮಾಡಿದ್ರೆ ಶ್ರೀನಿವಾಸ್ ಅಂತವರು ಸರಿಯಾಗಿ ಪಾಠ ಕಲಿತಾರೆ. ಇಲ್ದಲೇ ಹೋದ್ರೆ ಶ್ರೀನಿವಾಸ್ ಅಂತವರು ದಿವಸ ದಿವಸ ಎಲ್ಲ ಶಾಸಕರಿಗೂ ಅವರೇ ಮಾದರಿ ಆಗ್ಬಿಡ್ತಾರೆ. ಶ್ರೀನಿವಾಸ್ ಮಾದರಿ ಆಗ ರೈತರು ಕಾರ್ಮಿಕರು ಹೆಂಗೆ ಒಂದ ನಗರಗಳಲ್ಲಿ ಉದ್ಯೋಗ ಇಲ್ಲ, ಏನ್ ಮಾಡ್ಬೇಕು? ಭೂಮಿ ಕೊಡುವಂತ ಕೆಲಸ ಅವರು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ ಅವರು ಅವ್ರ ಪಕ್ಷದಲ್ಲಿ. ಏನು ಅಂತ ಅಂದ್ರೆ.
ಏನೋ ತಹಸೀಲ್ದಾರ್ ಆಫೀಸ್ನ ಆಸ್ತಿ ನಂದು ಸ್ವಂತ ಅನ್ನೋ ರೀತಿನಲ್ಲಿ ಅವರು ಏನಾದ್ರೂ ನಂಬಿದ್ರೆ ಅದನ್ನ ಮೊದಲು ಕೈ ಬಿಡಬೇಕು ಅಂತ ಕೇಳ್ತೀವಿ. ಯಾಕೆ ಅಂತಂದ್ರೆ ಗುಬ್ಬಿನಲ್ಲಿ ಶಿವನಂಜಪ್ಪ ಅವರಿದ್ರು, ಸಾಗನಹಳ್ಳಿ ರೇವಣ್ಣರಿದ್ರು, ಅದೇ ರೀತಿ ವೀರನ್ ಗೌಡ್ರಿದ್ರು, ಸಿ ಎನ್ ಭಾಸ್ಕರಪ್ಪನವರು ಅಲ್ಲಿಂದ ಪ್ರತಿನಿಧಿಯಾಗಿದ್ರು, ಆರ್ ನಾರಾಯಣ ಅವರು ಪ್ರತಿನಿಧಿಯಾಗಿದ್ರು. ಅವರು ಮೊದಲು ಮಾಡ್ತಾ ಇದ್ದಿದ್ದು ಸಂಘ ಸಂಸ್ಥೆಗಳನ್ನ ಕರೆದು, ಏನಪ್ಪಾ ನಿಮ್ಮ ಸಮಸ್ಯೆಗಳು, ನೀವು ಉಪವಾಸ ಇದ್ದು ದುಡ್ಡಿಲ್ದಿದ್ರು ಚಳವಳಿ ಕಟ್ತೀರಾ ಅಂತ ನಮ್ಮ ಆಗಲವಾಡಿ ಚೆನ್ನಪ್ಪ ಅವ್ರನ್ನ ಕರೆದು ಸಭೆಗಳಲ್ಲಿ ಮಾತಾಡ್ತಾ ಇದ್ರು. ಆದ್ರೆ ಶ್ರೀನಿವಾಸ್ ಅವರು ಯಾವ ರೀತಿ ಇದೆ ಅಂತಂದ್ರೆ, ನೀವು ಚಳವಳಿ ಯಾಕೆ ಮಾಡ್ತೀರಾ ಅನ್ನೋ ರೀತಿನಲ್ಲಿ ಧಮಕಿ ಹಾಕ್ತಾರೆ. ನನ್ ಮಕ್ಳು ಅನ್ನೋ ಪದ ಉಪಯೋಗಿಸಿದ್ರೆ ನಾವಿನ್ನು ಅವರ ಕೆಳಗಡೆ ಇದಕ್ಕೆ ಹೋಗೋದಿಲ್ಲ. ನಾವು ನಮಗೆ ಬೇರೆ ಬೇರೆ ಪದಗಳು ಉಪಯೋಗಿಸಿದರೆ ಅದು ಇಲ್ಲಿ ಚರ್ಚೆ ಆಗ್ಬಾರ್ದು. ಚರ್ಚೆ ಆಗ್ಬೇಕಾಗಿರೋದೇನು ಅಂತಂದ್ರೆ, ನೀವು ಜೇಡನ ರೀತಿ ಹೆಂಗೆ ಕೆಲಸ ಮಾಡಿದ್ರಿ ಅಂತ ಈಗ ರೈತರುಗಳಿಗೆ ಗುಬ್ಬಿ ತಾಲ್ಲೂಕಿನ ಜನತೆಗೆ ಗೊತ್ತಾಗ್ತಾ ಇದೆ. ಮೊದಲು ರೈತರು ಭೂಮಿಲಿದ್ದಾಗ ಅರಣ್ಯ ಇಲಾಖೆಯವ್ರನ್ನ ಕಳಿಸಿ ಕೇಸ್ಗಳು ಹಾಕ್ಸಿದಿರ ಅನ್ನೋದು ಇವತ್ತು ನಮ್ಗೆ ಗೊತ್ತಾಗ್ತಾ ಇದೆ.
ಎರಡನೇದು ಪೊಲೀಸರ ಮೂಲಕ ನೀವು ಕೇಸ್ಗಳು ಹಾಕ್ಸಿರಿ, ಆದ್ರೂ ಹೋರಾಟ ಬಗ್ಲಿಲ್ಲ. ಅರಣ್ಯ ಕಾಡುಗಳಿಗೆ ಕುಡಿಸಿ ನಮ್ ದೊಡ್ಡಂಜಪ್ಪ ಅವರು ಸೇರಿದಂತ ರೀತಿನಲ್ಲಿ ಹಲವಾರು ತಲೆಗಳ ಒಡೆದ್ರು ಸಹ ರೈತರು ಭೂಮಿ ನಮ್ದು ಅಂತ ಅವರು ನಲವತ್ತು ಐವತ್ತು ವರ್ಷದಿಂದ ಅಲ್ಲಿ ಉಳುಮೆ ಮಾಡಿದ್ದಾರೆ. ಶಾಸಕ.
ಪತ್ರಿಕೆಗಳ ಮುಖಾಂತರ ವಿಷಯವನ್ನ ತಿಳ್ಕೊಂಡೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಯಾಕಂದ್ರೆ.
ಪ್ರತಿಭಟನೆ ಗುಬ್ಬಿ ಶಾಸಕರಿಗೆ ನಾನು ಒಂದು ಮಾತು ಹೇಳ್ತೀನಿ. ಗುಬ್ಬಿ ಶಾಸಕರೇ, ನೀವು ಸಂವಿಧಾನವನ್ನ ಮತ್ತೊಮ್ಮೆ ನೀವು ಓದ್ಕೊಂಡ್ ಬರ್ಬೇಕು. ನೀವು ನಿಮ್ಮ ಶಾಸಕ ಸ್ಥಾನಕ್ಕೆ ನಿಜವಾಗೂ ನಾಲಾಯಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂತ ಕೇಳಿ, ಆರ್ಟಿಕಲ್ ನೈನ್ಟೀನ್ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಯಾವುದೇ ಒಬ್ಬ ವ್ಯಕ್ತಿ ತನಗೆ ಮೂಲಭೂತವಾದ ಸೌಲಭ್ಯಗಳು ವಂಚಿತನಾಗಿದ್ದಾನೆ ಅಂತ ಅಂದಾಗ ಕೇಳುವಂತ ಹಕ್ಕನ್ನ, ಪ್ರತಿಭಟನೆ ಮಾಡುವಂತ ಹಕ್ಕನ್ನ ಸಂವಿಧಾನ ನಮಗೆ ಕೊಟ್ಟಿದೆ. ಅದೇ ರೀತಿಯಾಗಿ ನಮ್ಮ ಸುಬ್ಬಣ್ಣ ಮತ್ತೆ ಹಾಗೂ ಅಲ್ಲಿನ ರೈತರು ಮತ್ತೆ ವಿವಿಧ ಸಂಘಟನೆಗಳ ಮುಖ್ಯಸ್ಥರು, ಅದರಲ್ಲೂ ನಮ್ಮ ರಾಜ್ಯ ಸಮಿತಿಯ ಯಶವಂತ್ ಅವರು ಬಂದಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ನೀವು ಶಾಸಕರಾದಂತವರು, ಬಹಳ ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥವ್ರು, ನಿಮ್ಮ ಸ್ಥಾನಕ್ಕೆ ಯೋಗ್ಯವಾದ ತರವಲ್ಲದ ರೀತಿಯಲ್ಲಿ ನಡ್ಕೊಂಡಿದ್ದೀರಿ. ಇದು ನಿಜವಾಗಿ ಖಂಡನೀಯ. ಶಾಸಕರೇ ನೋಡಿ, ನೀವು ಸತತವಾಗಿ ಏನೋ ಮೂರ್ನಾಲ್ಕು ವರ್ಷ ನೀವು ಶಾಸಕರಾಗಿದ್ದೀರಾ. ಅಲ್ಲಿ ನಿಮ್ಮ ಆಡಳಿತ ಏನು ಅಂತ ನಮಗೆ ಗೊತ್ತಿದೆ. ಏನ್ರಪ್ಪ, ಐದು ವರ್ಷದ ಐದು ಏನು ಟರ್ಮ್ ಇಂದ ನೀವು ಶಾಸಕರಾಗಿದ್ದೀರಾ. ನಿಮ್ಮ ಶಾಸಕ ಏನು ಸೇವೆಯಲ್ಲಿ ಗುಬ್ಬಿ ತಾಲೂಕಿನಲ್ಲಿ ಎಂತೆಂತ ಹಗರಣಗಳಾಗಿದ್ದಾವೆ ಅಂತ ನಮ್ಗೆಲ್ಲ ಗೊತ್ತಿದೆ. ಉದಾಹರಣೆ ಹೇಳ್ಬೇಕು ಅಂದ್ರೆ ನೀವೇ ಹೇಳ್ತಿದ್ದೀರಾ, ನೀವು ಆ ವಿಡಿಯೋದಲ್ಲಿ ನೋಡಿದೆ ನಾನು, ಫಾರಂ ನಂಬರ್ ಫಿಫ್ಟಿ ನಾಲ್ಕು ಸಾವಿರ ಬಾಕಿ ಇದಾವೆ, ವಿಲೇವಾರಿ ಆಗಿಲ್ಲ ಅಂತಿದೆ. ಫಾರಂ ನಂಬರ್ ಫಿಫ್ಟಿ ತ್ರೀ ಆರು ಸಾವಿರ ಇನ್ನ ವಿಲೇವಾರಿ ಆಗಿ ವಿಲೇವಾರಿ ಆಗಿಲ್ಲ ಅಂತೀರಿ. ಫಿಫ್ಟಿ ಸೆವೆನ್ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ವಿಲೇವಾರಿ ಆಗಿಲ್ಲ ಅಂತ ಹೇಳ್ತೀರಿ. ಅಂದ್ರೆ ನೀವೇ ಅಡ್ಮಿಟ್ ಮಾಡ್ಕೋತೀರಲ್ರಿ. ನೀವು ಐದು ಐದು ಒಂದು ಪೀರಿಯಡ್ ಇಂದ ನೀವು ಶಾಸಕರಾಗಿದ್ದೀರಾ. ಬಗರ್ಕುಂ ಶಾಸ ಬಗರ್ಕುಂ ಸಮಿತಿಯ ಅಧ್ಯಕ್ಷರಲ್ಲೇನ್ರಿ ನೀವು? ನೀವು ಇನ್ನೂ ಕೂಡ ಆ ಅರ್ಜಿಗಳನ್ನ ಪೆಂಡಿಂಗ್ ಇಟ್ಕೊಂಡು ಜನಗಳನ್ನ ಕಚೇರಿವರೆಗೂ ತಿರುಗೋ ತಿರುಗೋ ಕೆಲಸ ಮಾಡಿಸ್ತಿದ್ದೀರಿ ಅಂತಂದ್ರೆ ನೀವು ನಿಜವಾಗಿ ಯೋಗ್ಯರ ಅಂತ ನೀವು ಆ ಸ್ಥಾನಕ್ಕೆ ನಾನು ಪ್ರಶ್ನೆ ಮಾಡ್ತೀನಿ. ಆದ್ರೆ ನೋಡಿ, ಗುಬ್ಬಿ ಶ್ರೀನಿವಾಸ್ ಶಾಸಕರೇ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ಫಾರಂ ನಂಬರ್ ಫಿಫ್ಟಿ ಸೆವೆನ್ ಅರ್ಜಿ ಕರೆದಾಗ ಆನ್ಲೈನ್ ಆನ್ಲೈನ್ ಅಲ್ಲಿ ಅರ್ಜಿ ಹಾಕಿದಂತ ವೇಳೆಯಲ್ಲಿ ಲಕ್ಷಾಂತರ ರೂಪಾಯಿ ಬಡವರ ದುಡ್ಡು ನೂರ್ ನೂರು ರೂಪಾಯಿ ವಸೂಲು ಮಾಡಿದಿರಲ್ಲಪ್ಪ, ಸರ್ಕಾರ ವಸೂಲಿ ಮಾಡಿದೆಯಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡು ವಂಚನೆ ಆಗಿದೆ. ನನ್ನ ಹತ್ರ ದಾಖಲೆ ಇದೆ. ಅದಕ್ಕೆ ಅದಕ್ಕೆ ಮುಂದಿನ ದಿನಗಳಲ್ಲಿ ಹೋರಾಟನೂ ಕೂಡ ಆಗ್ತಾ ಇದೆ, ಅದರಲ್ಲಿ ಎರಡು ಮಾತಿಲ್ಲ.
ಅದರಂತೆನೆ ನಿಮ್ಮ ಆಡಳಿತ ತಾಲೂಕು ಆಡಳಿತ ವ್ಯಾಪ್ತಿಯಲ್ಲಿ ಲಕ್ಷಾಂತರ ರೂಪಾಯಿ ಡಿ ಎಂ ಎಫ್ ಫಂಡ್, ಕೋಟ್ಯಾಂತರ ರೂಪಾಯಿ ಏನೇನಾಗಿದೆ ಅಂತ ನಮ್ಗೆಲ್ಲ ಗೊತ್ತಿದೆ. ಅದೆಲ್ಲ ಮುಂದಿನ ದಿನಗಳಲ್ಲೂ ಕೂಡ ಹೋರಾಟ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೇಳರಲ್ಲಿ ರೈತರು ಬಡವರು ಮನೆಗಳು ಕಳ್ಕೊಂಡ್ರು, ಲಕ್ಷಾಂತರ ರೂಪಾಯಿ ಪರಿಹಾರ ಧನ ಬಂತು. ತಹಶೀಲ್ದಾರ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ನಮ್ಗೆಲ್ಲ ಗೊತ್ತಿದೆ ಅಪ್ಪ, ಪಿಕ್ಚರ್ ಇದೆ ನಮ್ಮ ಹತ್ರ. ಶಾಸಕರೇ, ನಾವು ಇವತ್ತು ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿಯಿಂದ ಏನು ನಮ್ಮ ರೈತ ಪ್ರಾಂತ ಸಂಘ ನಿಮ್ಮ ವಿರುದ್ಧವಾಗಿ ಪ್ರತಿಭಟನೆ ಹಮ್ಮ ಹಮ್ಮಿಕೊಂಡಿದೆ, ಅದರ ನಾವು ಭಾಗವಾಗಿ ಆ ಒಂದು ಪ್ರತಿಭಟನೆಗೆ ಪ್ರೋತ್ಸಾಹ ಮಾಡೋದಕ್ಕೆ, ಸಹಕಾರ ನೀಡೋದಕ್ಕೆ ಅಂತ ನಮ್ಮ ಸಮಿತಿ ಬಂದಿದೆ. ಶಾಸಕರೇ, ನಿಮಗೆ ಹೇಳೋದು ಇದನ್ನ ಗಮನವಿಟ್ಟು ಕೇಳಿ. ಇಲ್ಲಿ ಯಾವುದೇ ಗೂಂಡಾಗಿರಿ ವರ್ತನೆ ನಡೆಯೋದಿಲ್ಲ, ಯಾವುದೇ ಸರ್ವಾಧಿಕಾರ ನಡೆಯೋದಿಲ್ಲ. ತುಮಕೂರು ಜಿಲ್ಲೆಯಲ್ಲಿ ರಾಜಕಾರಣಿಗಳು ನೀವೆಲ್ಲ ಏನೆಲ್ಲ ಮಾಡ್ತಿದ್ದೀರಿ ಅಂತ ಹೇಳ್ಬಿಟ್ಟು ಜನ ನೋಡ್ತಾ ಇದ್ದಾರೆ. ಎಲ್ಲಾ ಪಕ್ಷದವರು, ನಾವೇನ್ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಇವರೆಲ್ಲ ಈ ರಾತ್ರಿ ಹೋಗೋರು, ಹಗಲ್ ಬರೋರು, ಹಿಂಗೆ ಇವರೆಲ್ಲ ಇವರೆಲ್ಲ ಊರುಗಳು ಹಂಚ್ಕೋತಾರೆ, ಹಿಂಗಾಗ್ತದೆ. ನಾವೇನಿಲ್ಲೇನು ಯಾರಿಗೂ ಮುಚ್ಚುಮರೆ ಇಲ್ಲ. ಎಲ್ಲಾ ಪಕ್ಷದವರು ಕೂಡ ಜನವಿರೋಧಿ ಕೆಲಸನೇ ಮಾಡ್ತಾ ಇರೋದು. ಕಿತ್ತಾಡ್ತಿರಲ್ರಿ ಹೋಗಿ ಅಧಿಕಾರಿಗಳಿಗೆ, ಅಧಿಕಾರಕ್ಕಾಗಿ ಕಿತ್ತಾಡ್ತೀರಾ, ಜನಗಳನ್ನ ಬೀದಿಲಿ ತಂದು ಕೂರಿಸ್ತೀರಾ ರಾಜಕಾರಣಿಗಳು ನೀವು. ಎಲ್ಲಾ ಶಾಸಕರು, ತುಮಕೂರಿನ ಇಬ್ಬರು ಸಚಿವರು ಸೇರಿದಂತೆ ಗುಬ್ಬಿ ಶಾಸಕ ಸೇರಿದಂತೆ ಹೇಳ್ತಾ ಇದ್ದೀನಿ, ಜಿಲ್ಲೆಯ ಜನರನ್ನ ನೀವು ವಂಚಿತರನ್ನಾಗಿ ಮಾಡಿದಿರಿ, ಬೀದಿಲಿ ತಂದು ಕೂರಿಸಿದಿರಿ. ಇದಕ್ಕೆ ನಾವು ಯಾವತ್ತೂ ಕೂಡ ಅವಕಾಶ ಕೊಡೋದಿಲ್ಲ. ನೀವು ಗೂಂಡಾಗಿರಿ ಮಾಡೋದು, ಪೊಲೀಸರನ್ನ ಬಿಟ್ಟು ನಮ್ಮ ರೈತರನ್ನ ಓಡಿಸುವಂತದ್ದು, ನಾವಿಲ್ಲಿ ಗೂಂಡಾಗಿರಿ ಪೊಲೀಸ್ನವ್ರಿಗೆ ಮತ್ತಿನ್ಯಾರು ಜನಪ್ರತಿನಿಧಿಗಳಿಗೆ ನಾವು ಎದುರುವಂತ ಜಯಮಾನದವರೇ ಅಲ್ಲ. ನೀವು ಇದನ್ನ ಬರ್ದಿಟ್ಕೊಂಬಿಡಿ. ಈಗ ನಾವಿಲ್ಲಿ ಕೊನೆಯದಾಗಿ ಏನು ನಮ್ಮ ಸುಬ್ಬಣ್ಣವನ ಮೇಲೆ, ಸುಬ್ಬಣ್ಣ ಮತ್ತೆ ಬೇರೆಯವ್ರ ಮೇಲೆ ಏನು ನೀವು ದಬ್ಬಾಳಿಕೆ ಮಾಡಿದಿರಿ, ದೌರ್ಜನ್ಯ ಮಾಡಿದಿರಿ, ಅವಮಾನಕರವಾಗುವಂತಹ ಒಂದು ರೀತಿಯಲ್ಲಿ ದುರ್ನಡತೆಯಿಂದ ನಡ್ಕೊಂಡಿದ್ದೀರಿ. ಇದ್ರ ಭಾಗವಾಗಿ ನಮ್ಮ ಸಂಘಟನೆಯ ಮುಖ್ಯಸ್ಥರುಗಳು ತುಮಕೂರಿನ ಜಿಲ್ಲಾ ಎಸ್ ಪಿ ಅವ್ರಿಗೆ ದೂರನ್ನ ಕೊಟ್ಟಿದ್ದಾರೆ. ದಯಮಾಡಿ ತುಮಕೂರಿನ ಜಿಲ್ಲಾ ಎಸ್ ಪಿ ಅವರು ಸಂಬಂಧಪಟ್ಟಂತೆ ಯಾವ ಶಾಸಕ ಇದ್ದಾನೆ ಅಥವಾ ಇನ್ಯಾರೋ ಅಧಿಕಾರಿಗಳು ಯಾರ್ಯಾರು ಇದರಲ್ಲಿ ಏನೆಲ್ಲ ಅಲ್ಲಿ ಶಾಸಕ ಬಂದು ಇಂಥ ಒಂದು ಅವಹೇಳನ ಮಾಡುವಂತದಕ್ಕೆ ಕಾರಣ ಆಗಿರ್ತಕ್ಕಂತ ಏನು ಗುಬ್ಬಿ ತಹಶೀಲ್ದಾರ್ ಇರ್ಬೋದು ಅಥವಾ ಇದ್ರ ಹಿಂದೆ ಯಾರಿದ್ದಾರೆ ಅವರನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿಸಿ, ತನಿಖೆ ಮಾಡಿಸಿ ಅವ್ರ ವಿರುದ್ಧವಾಗಿ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಅಂತ ಮಾನ್ಯ ಎಸ್ ಪಿ ಅವರಲ್ಲಿ ಕೇಳ್ಕೊಳ್ತೀವಿ. ಮಾನ್ಯ ಎಸ್ ಪಿ ಅವರೇ, ನಾನು ಇನ್ನೊಂದು ನಿಮ್ ತಮಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ. ತಮ್ಮ ಇಲಾಖೆಗೆ, ತಮ್ಮ ಕಚೇರಿಗೆ ಬಂದಂತಹ, ತಮಗೆ ಬಂದಂತಹ ಬಲಾಢ್ಯರ ವಿರುದ್ಧ ಬಂದಂತಹ ದೂರುಗಳಿಗೆ ಇಲ್ಲಿವರೆಗೂ ನೀವು ಯಾವ್ದಾದ್ರೂ ಕ್ರಮ ತಗೊಂಡಿರೋದಕ್ಕೆ ಯಾವುದು ಕೂಡ ಉದಾಹರಣೆ ಇಲ್ಲ. ಹಿಂದೆ ಇದ್ದ ಎಸ್ ಪಿಗಳು ಎಂ ಎಲ್ ಎಗಳ ಮೇಲೆ ಏನು ಅಧಿಕಾರದಂತ ಇದ್ದಂತ ಎಂ ಎಲ್ ಎಗಳ ಮೇಲೆ ಎಫ್ I R ಮಾಡಿಸಿರುವಂತಹ ಉದಾಹರಣೆಗಳಿದಾವೆ. ನೀವು ಬಂದಂತ ಇತ್ತೀಚೆಗೆ ನಿಮ್ಮ ಸೇವಾವಧಿಯಲ್ಲಿ ಯಾವ ಕೂಡ ಅಂತ ಬಲಾಢ್ಯರ ಮೇಲೆ ಕೇಸ್ ಮಾಡಿರುವಂತಹ ಉದಾಹರಣೆಗಳಿಲ್ಲ. ಎಸ್ ಪಿ ಅವರೇ, ಈ ಒಂದು ಅರ್ಜಿಯನ್ನ, ಈ ಒಂದು ದೂರನ್ನ ದಯಮಾಡಿ ಗಂಭೀರವಾಗಿ ಪರಿಗಣಿಸಿ ಸಂಬಂಧಪಟ್ಟ ಶಾಸಕರ ಮೇಲೆ ಮತ್ತೆ ಇತರರ ಮೇಲೆ ಗಂಭೀರವಾಗಿ ಪ್ರಕರಣ ದಾಖಲಿಸೋದ್ರ ಮೂಲಕ ನೀವು ನಿಮ್ಮ ಆಡಳಿತ ಒಂದು ಆಡಳಿತವನ್ನ ನೀವು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಎಸ್ ಪಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ, ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ಆ, ವಂದನೆಗಳನ್ನ ಬಯಸ್ತೇನೆ.
ಧನ್ಯವಾದಗಳು. ಈಗ ಇನ್ನ ಚನ್ನಬಸಣ್ಣ ಮತ್ತು.